ಈ ಕರ್ನಾಟಕದಲ್ಲಿರ್ತಕ್ಕಂಥ ಕಾನೂನಿನ ಅನುಸಾರವಾಗಿ ಯಾವುದೇ ಸಿವಿಕ್ ಅಮ್ಯುನಿಟಿ ಸೈಟ್, ನಾಗರಿಕ ಸೌಲಭ್ಯದ ನಿವೇಶನಗಳನ್ನ ವ್ಯಕ್ತಿಗತವಾಗಿ ಹಂಚಿಕೆ ಮಾಡೋದಕ್ಕೆ ಅವಕಾಶ ಇಲ್ಲ. ಸಾಮಾನ್ಯವಾಗಿ ಸಂಘ ಸಂಸ್ಥೆಗಳು ಅಂದರೆ ಸೊಸೈಟಿ ಆಕ್ಟ್ ಕೆಳಗಡೆ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಘಗಳು, ಕೋಆಪರೇಟಿವ್ ಸೊಸೈಟಿ ಆಕ್ಟ್ ಕೆಳಗಡೆ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಘಗಳು, ಟ್ರಸ್ಟ್ ಕಾಯ್ದೆ ಅಡಿನಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಸ್ಥೆಗಳಿಗೆ ಈ CA ನಿವೇಶನಗಳನ್ನ ಹಂಚಿಕೆ ಮಾಡೋದಕ್ಕೆ ಅವಕಾಶ ಇದೆ. ಮತ್ತೆ ಇಂತಹ ಸಂಸ್ಥೆಗಳು ಇದು ಪರ್ಸನಲ್ ಪರ್ಪಸ್ಗೆ ಅದರ ಉಪಯೋಗವನ್ನು ಪಡ್ಕೊಳ್ಳೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಸಂಸ್ಥೆಯ ಉಪಯೋಗಕ್ಕೆ ಅಥವಾ ಸಾರ್ವಜನಿಕ ಉದ್ದೇಶಕ್ಕೆ ಈ ಸಂಸ್ಥೆಗಳ ಈ ಥರದ ಅವಕಾಶಗಳನ್ನ ಬಳಕೆ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಮತ್ತೆ ಇತ್ತೀಚೆಗೆ ಮುಂಚೆ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಘ ಸಂಸ್ಥೆಗಳಿಗೆ ಹತ್ತಾರು ವರ್ಷಗಳ ಹಿಂದೆ ಈ ವರ್ಷ ರಿಜಿಸ್ಟರ್ ಆಗಿದೆ, ನೆಕ್ಸ್ಟ್ ಇಯರೇ ಅಲಾಟ್ಮೆಂಟ್ ಕೊಟ್ಬಿಡೋದು. ಆದರೆ ಈಗ ಕಾನೂನು ಬದಲಾವಣೆ ಆಗಿದೆ. ಯಾವುದೇ ಸಂಸ್ಥೆ ನೋಂದಾವಣೆಯಾಗಿ ಕನಿಷ್ಠ 3 ವರ್ಷ ಆಗಿರಬೇಕು, 3 ವರ್ಷದ ಆಡಿಟ್ ರಿಪೋರ್ಟ್ ಇರಬೇಕು, ಮತ್ತೆ ಸಾರ್ವಜನಿಕ ಉದ್ದೇಶದ ಕಾರಣಕ್ಕೋಸ್ಕರ ಸಂಘ ಸಂಸ್ಥೆಗಳು ನೋಂದಣಿ ಆಗಿರಬೇಕು. ಇಂತಹ ಸಂದರ್ಭದಲ್ಲಿ ಅಂತಹ ಸಂಘ ಸಂಸ್ಥೆಗಳಿಗೆ ಈ ನಿವೇಶನಗಳನ್ನ ಹಂಚಿಕೆ ಮಾಡ್ತಾರೆ. ಇದು ಒಂದು ಕಡೆ. ಬಹಳ ಪ್ರಮುಖವಾಗಿ KADB, Karnataka Industrial Area Development, ಈ ಇಲಾಖೆ ರಚನೆ ಆದಾಗ್ಲಿಂದಲೂ ಇಲ್ಲಿಯವರೆಗೆ CA ಸೈಟ್ಗಳು ಹಂಚಿಕೆ ಆಗಿಲ್ಲ. ಇದು ಮ್ಯಾಂಡೇಟರಿ ಪ್ರಾವಿಷನ್. ಆ ಕಾಯ್ದೆನಲ್ಲೇ ಏನು ವಾಣಿಜ್ಯ ಉದ್ದೇಶಕ್ಕೆ ಅಥವಾ ಕೈಗಾರಿಕೆಯ ಉದ್ದೇಶಕ್ಕೆ ಅವರು ನಿವೇಶನಗಳನ್ನ ಹಂಚಿಕೆ ಮಾಡ್ತಾರೆ, ಅದರಲ್ಲಿ ಇಂತಿಷ್ಟು ಭಾಗ 5% 10% ಕಂಪಲ್ಸರಿಯಾಗಿ CA ನಿವೇಶನಗಳನ್ನ ಹಂಚಿಕೆ ಮಾಡಬೇಕು. ಸುಮಾರು ನನಗೆ ಇರೋ ಮಾಹಿತಿ ಪ್ರಕಾರ 40 ವರ್ಷಗಳಿಂದ ಈ CA ನಿವೇಶನಗಳನ್ನ ಈ KADBನವರು ಹಂಚಿಕೆ ಮಾಡಿಲ್ಲ. ಅದಾದ್ಮೇಲೆ ಒಂದೆರಡು ಪ್ರಕರಣದಲ್ಲಿ ಹೈಕೋರ್ಟ್ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ನೀವು CA ಸೈಟ್ಗಳನ್ನ ಹಂಚಿಕೆ ಮಾಡದಲ್ಲೇ ಇರ್ತಕ್ಕಂಥದ್ದು ತಪ್ಪು, ಸೊ ನಾಗರಿಕ ಸೌಲಭ್ಯದ ನಿವೇಶನಗಳನ್ನ ಸಂಘ ಸಂಸ್ಥೆಗಳಿಗೆ ಹಂಚಿಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಅವರು ಅರ್ಜಿಗಳನ್ನು ಕರೆದು ಅದರಲ್ಲಿ ಸುಮಾರು ಅರ್ಜಿಗಳನ್ನ ವಿಲೇವಾರಿ ಮಾಡಿದ್ದಾರೆ. ಅದರಲ್ಲಿ ಇವತ್ತೇನು ಈ ಸಿದ್ಧಾರ್ಥ ಒಂದು ಟ್ರಸ್ಟ್ ಇದೆ, ಸಾರ್ವಜನಿಕ ಉದ್ದೇಶಕ್ಕೆ ರಚನೆ ಆಗಿರ್ತಕ್ಕಂಥ ಟ್ರಸ್ಟ್ಗೆ ಒಂದು 5 ಎಕರೆ ಜಾಗವನ್ನ ನಿಯಮಾನುಸಾರ ಹಂಚಿಕೆಯನ್ನು ಮಾಡಿದ್ದಾರೆ. ಆದರೆ ಇದರ ಮಾಹಿತಿ ಅಂದ್ರೆ ವಾಸ್ತವದ ವಿಷಯಗಳನ್ನ ತಿಳ್ಕೊಂಡರೆ CA ನಿವೇಶನಗಳನ್ನ ಯಾರಿಗೆ CA ನಿವೇಶನಗಳನ್ನ ಯಾರಿಗೆ ಹಂಚಿಕೆ ಮಾಡಬೇಕು ಅನ್ನೋ ಸಾಮಾನ್ಯ
ಏನೋ ಮಾಡುತ್ತಾ ಇದ್ದೀರಿ ನೀವು.
ಎಲ್ಲ KJ ಜಾಗದವ್ರು ನಿಮ್ಮ ಮೇಲೆ ಮುನಿಸ್ಕೊಂಡಿರ್ಬೇಕು.
ಸಾಮಾನ್ಯ ಮಾಹಿತಿ ಇಲ್ಲದೆ CA ನಿವೇಶನಗಳನ್ನ ಯಾವ್ಯಾವ ಸಂದರ್ಭದಲ್ಲಿ ಯಾರು ಯಾವ ರೀತಿನಲ್ಲಿ ಹಂಚಿಕೆ ಮಾಡ್ಬೋದು ಅನ್ನೋ ಸಾಮಾನ್ಯ ಮಾಹಿತಿ ಇಲ್ಲದೆ ಅಥವಾ ಮಲ್ಲಿಕಾರ್ಜುನ್ ಖರ್ಗೆರವರ ಮೇಲೆ ಕೆಸರನ್ನು ಎರಚಬೇಕು ಅನ್ನೋ ದುರುದ್ದೇಶದಿಂದ ಇವತ್ತು ಲೇಹರ್ ಸಿಂಗ್ ಅವರು ಇಂತಹ ಒಂದು ಆರೋಪವನ್ನು ಮಾಡಿದ್ದಾರೆ. ಮತ್ತೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು, ಅವರು ಒಬ್ಬ ಆರ್ಡಿನರಿ ಪರ್ಸನ್ ಅಲ್ಲ, ಇವತ್ತು ಕರ್ನಾಟಕವನ್ನ ಪ್ರತಿನಿಧಿಸುವಂತ ಒಬ್ಬ ರಾಜ್ಯಸಭಾ ಸದಸ್ಯರಿದ್ದಾರೆ. ಹಾಗಾಗಿ ಯಾವುದೇ ಹೇಳಿಕೆ ಮಾಡಬೇಕಾದ್ರೆ ವಿವರವನ್ನು ಅವರು ತಿಳ್ಕೋಬೇಕಾಗುತ್ತೆ. ಎಲ್ಲೋ ಬಂದಿರತಕ್ಕಂಥ ಅಪೂರ್ಣ ಮಾಹಿತಿಯನ್ನು ಇಟ್ಕೊಂಡು ಆ ಒಂದು ಅಲಾಟ್ಮೆಂಟ್ ಹೆಸರಿನಲ್ಲಿ ಖರ್ಗೆ ಸಾಹೇಬರಿಗೆ, ಖರ್ಗೆ ಸಾಹೇಬರ ಕುಟುಂಬದ ಸದಸ್ಯರಿಗೆ ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಲೇಹರ್ ಸಿಂಗ್ ಅವರಿಗೆ ವಿನಂತಿಯನ್ನು ಮಾಡ್ತೀನಿ, ನೀವು ನಿಮಗೆ ಅಷ್ಟೊಂದು ರಾಜಕೀಯ ಬದ್ಧತೆ ಇದ್ರೆ ದಯಮಾಡಿ ನೀವು ಇಲ್ಲಿ MLC ಆದಾಗ ಕರ್ನಾಟಕದಲ್ಲಿ 2 ಪ್ರಮಾಣ ಪತ್ರಗಳನ್ನ, 2 ಅಫಿಡವಿಟ್ನ ಸಲ್ಲಿಕೆ ಮಾಡಿದ್ದೀರ ಚುನಾವಣಾ ಆಯೋಗಕ್ಕೆ. ಅದೇ ರೀತಿ ರಾಜ್ಯಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ ನೀವು ಪ್ರಮಾಣ ಪತ್ರವನ್ನು, ಅಫಿಡವಿಟ್ನ ಸಲ್ಲಿಕೆ ಮಾಡಿದ್ದೀರ ಚುನಾವಣಾ ಆಯೋಗಕ್ಕೆ. ನಿಮ್ಮ ನಿಮ್ಮ ವಹಿವಾಟುಗಳು, ಆಸ್ತಿಗಳು ಎಷ್ಟಿತ್ತು, 2016ರಲ್ಲಿ ನೀವು MLC ಆದಂಥ ಸಂದರ್ಭದಲ್ಲಿ ನಿಮ್ಮ ಪ್ರಮಾಣ ಪತ್ರದ ಘೋಷಿತ ಆಸ್ತಿ ಎಷ್ಟಿತ್ತು, 2010ರಲ್ಲಿ ನೀವು MLC ಆದಾಗ ನಿಮ್ಮ ಘೋಷಿತ ಪ್ರಮಾಣ ಪತ್ರದಲ್ಲಿ ಆದಾಯ ಎಷ್ಟಿತ್ತು, ಈಗ 2022ರಲ್ಲಿ ಲಾಟ್ರಿ ಅದೃಷ್ಟದ ರೀತಿಯಲ್ಲಿ ನೀವು ರಾಜ್ಯಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ ಕೊಟ್ಟಂತ ಪ್ರಮಾಣ ಪತ್ರದಲ್ಲಿ ನಿಮ್ಮ ಆಸ್ತಿ ವಹಿವಾಟು ಎಷ್ಟಿದೆ ಅನ್ನೋದನ್ನ ಸಾರ್ವಜನಿಕವಾಗಿ ತಿಳಿಸಬೇಕು. ಯಾಕೆಂದ್ರೆ ನನಗಿರೋ ಮಾಹಿತಿ ಪ್ರಕಾರ 2016ರಲ್ಲಿ ಇವರು ಕೊಟ್ಟಂತ ಒಂದು ಅಫಿಡವಿಟ್ ಅಲ್ಲಿ ಇವರು ಘೋಷಿತ ಆದಾಯ ಸುಮಾರು 12ರಿಂದ 13 ಕೋಟಿ. ಇವತ್ತು 70-72 ಕೋಟಿಗೆ ಮೇಲ್ಪಟ್ಟು ಘೋಷಿತ ಒಂದು ಆದಾಯ ಇವರಿಗಿದೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ನಡೆನೆ, ನಿಮ್ಮ ಒಂದು ಏನು ರಾಜಕೀಯ ನಡೆ ಇದೆ, ಅದು ಅನೇಕ ಪ್ರಶ್ನೆಗಳಿಗೆ, ಅನೇಕ ಅನುಮಾನಗಳಿಗೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ನೀವು ಇನ್ನೊಬ್ಬರ ಮೇಲೆ ಕೆಸರೆಚ್ಚುವಂತ ಕೆಲಸವನ್ನು ಮಾಡಬೇಡಿ. ಮೊದಲು ದಯಮಾಡಿ, ಯಾಕೆಂದ್ರೆ ಕರ್ನಾಟಕದಲ್ಲಿ ಒಂದು ಇವತ್ತು KDBಯಿಂದ CA ನಿವೇಶನ ಅಲಾಟ್ ಆಗಿರೋದು ಒಂದ್ ಕಡೆ ಇರಲಿ, ಇವತ್ತು ಸಂಘ ಪರಿವಾರದವ್ರಿಗಿರ್ಬೋದು, ಬಿಜೆಪಿಯವರಿಗಿರ್ಬೋದು, ಬಿಜೆಪಿಯ ಅಂಗಸಂಸ್ಥೆಗಳಿಗಿರ್ಬೋದು, ಇಡೀ ಕರ್ನಾಟಕದಲ್ಲಿ ಎಷ್ಟು ಜಮೀನು ಅಲಾಟ್ ಆಗಿದೆ ಬಿಜೆಪಿ ಸರ್ಕಾರದ ಅವಧಿನಲ್ಲಿ, ಯಾವ ಕಾರಣಕ್ಕೆ ಅಲಾಟ್ ಆಗಿದೆ, ಅದರಲ್ಲಿ ಯಾರ್ಯಾರ ಪತ್ರ ಏನೇನಿದೆ ಅಂತೇಳಿ ಲೇಹರ್ ಸಿಂಗ್ ಅವರು ಅವರೇ ದಯಮಾಡಿ ರಾಜ್ಯಪಾಲರಿಗೆ ತನಿಖೆ ಮಾಡೋದಕ್ಕೆ ಒಂದು ಪತ್ರ ಬರೆದ್ಬಿಟ್ರೆ ನಾವು ಸರ್ಕಾರದ ಪರವಾಗಿ ಗ್ರೀನ್ ಸಿಗ್ನಲ್ ಕೊಡೋದಕ್ಕೆ ನಾವು ಸಹ ವಿನಂತಿಯನ್ನು ಮಾಡ್ತೇವೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯ ಇರತಕ್ಕಂತಹ ಸಾರ್ವಜನಿಕ ಆಸ್ತಿಯನ್ನ ಬಿಜೆಪಿ ಮತ್ತು ಬಿಜೆಪಿ ಪರಿವಾರದ ಸುಮಾರು 18-20 ಸಂಸ್ಥೆಗಳಿಗೆ ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿದ್ದಾರೆ, ಕಾನೂನು ಉಲ್ಲಂಘನೆ ಮಾಡಿ. ಇಲ್ಲಿ ಬಹುತೇಕ ಲೇಯರ್ ಸಿಂಗ್ ಅವರು ಸಹ ಇದರ ಹೊಣೆಯನ್ನು ಹೊತ್ಕೋಬೇಕಾಗುತ್ತೆ. ಯಾಕೆಂದ್ರೆ ಅವರು ಬಿಜೆಪಿ ಸದಸ್ಯರಿದ್ದಾರೆ, ಅವರು ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಸಂಘ ಸಂಸ್ಥೆಗಳ ಜೊತೆನಲ್ಲಿ ಅಂದ್ರೆ ಬಿಜೆಪಿಯ ಅಂಗಸಂಸ್ಥೆಗಳ ಜೊತೆಯಲ್ಲಿ ಅವರು ಸಹ ಸದಸ್ಯತ್ವ ಇದೆ ಅಥವಾ ಸಹಭಾಗಿತ್ವ ಇದೆ. ಹಾಗಾಗಿ ಇವತ್ತು ಅವರು ಎಲೆಕ್ಟ್ ಆಗಿರ್ತಕ್ಕಂಥದ್ದು ಬಿಜೆಪಿಯಿಂದ ಎಲೆಕ್ಟ್ ಆಗಿದ್ದಾರೆ. ಸಂಘ ಪರಿವಾರ ನಮ್ಮ ಆಸ್ತಿಯ ಮಾತನ್ನು ಅನೇಕ ಸಂದರ್ಭಗಳಲ್ಲಿ ಬಿಜೆಪಿ ನಾಯಕರು ಹೇಳಿದ್ದಾರೆ. ಹಾಗಾಗಿ ಬಿಜೆಪಿಗೆ ಅಥವಾ ಬಿಜೆಪಿ ಅಂಗಸಂಸ್ಥೆಗಳಿಗೆ ಏನೇನೋ CA ನಿವೇಶನ ಇರ್ಬೋದು, ಅಥವಾ ರೆವಿನ್ಯೂ ಜಾಗ ಇರ್ಬೋದು, ಅಥವಾ ಸಾರ್ವಜನಿಕ ಜಾಗಗಳಿರ್ಬೋದು, ಹಂಚಿಕೆ ಆಗಿದೆ. ಹಂಚಿಕೆನಲ್ಲಿ ಇವರು ಸಹ ಹೊಣೆಗಾರಿಕೆಯನ್ನು ತಗೋಬೇಕಾಗತ್ತೆ ಲೇಯರ್ ಸಿಂಗ್ ಅವರು. ಇವತ್ತು ನಾನು ಅಂತೇಳಿ ಅವೆಲ್ಲ ವಾಪಸ್ ಸರ್ಕಾರ ಕೊಟ್ಬಿಡಿ ಅನ್ನೋ ಮಾತನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಲೇಯರ್ ಸಿಂಗ್ ತರ ನಾವು ರಾಜಕಾರಣದಲ್ಲಿ ಕೆಳಮಟ್ಟದ ರಾಜಕಾರಣ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡೋದಿಲ್ಲ. ಇವತ್ತು ಏನು ಮಲ್ಲಿಕಾರ್ಜುನ್ ಖರ್ಗೆರವರು ಸಾರ್ವಜನಿಕ ಉದ್ದೇಶದಿಂದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಜಮೀನು ಮಂಜೂರಾಗಿದೆ, ಅದರಲ್ಲಿ ಒಂದು ಜಾತಿಯನ್ನು ಹುಡುಕಿ ಅದಕ್ಕೆ ಬಣ್ಣ ಕಟ್ಟುವಂಥದ್ದು ಅಥವಾ ಇದು ವೈಯಕ್ತಿಕ ಲಾಭ ಅಂತೇಳಿ ಕೆಸರನ್ನು ಹೆಚ್ಚುವಂತ ಪ್ರಯತ್ನವನ್ನು ಲೇಯರ್ ಸಿಂಗ್ ಅವರು ಮಾಡಿದ್ದಾರೆ. ಅದನ್ನು ನಾನು ಖಂಡನೆ ಮಾಡ್ತೇನೆ. ಯಾಕೆಂದ್ರೆ ಅವರ ಪತ್ರದಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇದರಲ್ಲಿ ಏನೇನು ವ್ಯತ್ಯಾಸಗಳಾಗಿದೆ, ಮತ್ತೆ ಇದರಲ್ಲಿ ಅವರು ದಲಿತ ಸಮುದಾಯದವರನ್ನ ಕಾರಣಕ್ಕೆ ನಿವೇಶನ ಹಂಚಿಕೆ ಆಗಿದೆ ಅಂತೇಳಿ ಅವ್ರು ಬರೆದಿರ್ತಕ್ಕಂಥ ಪತ್ರದಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇಂತಹ ಹೇಳಿಕೆ ಏನಿದೆ ಅದು ಬಿಜೆಪಿಯವರ ಮನಸ್ಥಿತಿಯನ್ನ ತಿಳಿಸುತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. ಅವರ ಪತ್ರದ ಸಾರಾಂಶ ಈ ರೀತಿ ಇದೆ. Siddhartha Vihara Trust run by Mr. Mallikarjuna Kharge family has been allotted 5 acres of Karnataka Industrial Area Development Board land meant for civic communities under the SC quota. ಇದು ಯಾಕೆ ಈ ಪದವನ್ನು ಬಳಕೆ ಮಾಡಿದ್ದಾರೆ ಅಂತೇಳಿ ನನಗೆ ಅರ್ಥ ಆಗಿದೆ ಈ ರೀತಿ. ಬಹುತೇಕ ದಲಿತ ಸಮುದಾಯದ ವಿರೋಧಿ ಮನಸ್ಥಿತಿ ಏನು ಬಿಜೆಪಿ ನಾಯಕರಿಗೆ ಇದೆ, ಅದರ ಪ್ರತಿಬಿಂಬವಾಗಿ ಲೇಯರ್ ಸಿಂಗ್ ಅವರು ಈ ಪದವನ್ನು ಬಳಕೆ ಮಾಡಿದ್ದಾರೆ. ಹಾಗಾಗಿ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಏನಕ್ಕೆ ರಚನೆ ಆಯಿತು ಅಂತಲೂ ಪ್ರಶ್ನೆ ಮಾಡ್ತಾರೆ. ಸಿದ್ಧಾರ್ಥರವರ ಒಂದು ಐಡಿಯಾಲಜಿ ಏನಿದೆ ಅದನ್ನ ಹರಡೋ ಒಂದು ಕಾರಣಕ್ಕೋಸ್ಕರ ಈ ಟ್ರಸ್ಟ್ ಫಾರ್ಮ್ ಆಗಿದೆ. ಮತ್ತೆ ಎಲ್ಲ ಕಡೆ ಅದನ್ನ ಕೆಲಸವನ್ನ ಖರ್ಗೆರವರ ಟ್ರಸ್ಟ್ ಮಾಡ್ಕೊಂಡು ಬಂದಿದೆ. ಬಹುತೇಕ ಬೇಸಿಕ್ ಸೆನ್ಸ್ ಇಲ್ದಲೆ ಲೇಯರ್ ಸಿಂಗ್ ಅವರು ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಅದೇನು ಟ್ರಸ್ಟ್ ಇವತ್ತು ಇಲ್ಲೇನೋ ಜಾಗ ಮಾಡೋ ಕಾರಣಕ್ಕೋಸ್ಕರ ದಿಢೀರಂತ ಉದ್ಭವ ಆಗಿರ್ತಕ್ಕಂಥದ್ದಲ್ಲ, ಇದು ಬಹಳ ಹಳೆ ಟ್ರಸ್ಟ್. 1994 ಅಲ್ಲೇ ಈ ಟ್ರಸ್ಟ್ ರಿಜಿಸ್ಟರ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಸಹ ಇವತ್ತು ಪಬ್ಲಿಕ್ ಡೊಮೇನ್ ಅಲ್ಲಿ ಇದೆ. ಅಂದ್ರೆ ಯಾವುದೇ ಒಂದು trust, it is a public trust, ಅದೇನು ಮುಚ್ಚುಮರೆ ಮಾಡಿ ಮಾಡುವಂಥದ್ದಲ್ಲ. ಮತ್ತೆ ಟ್ರಸ್ಟಿನ ಆಸ್ತಿಯನ್ನ ಯಾವತ್ತೂ ಟ್ರಸ್ಟ್ಗೆ ಉಪಯೋಗಿಸ್ಕೋಬೇಕಾಗುತ್ತೆ, ಖಾಸಗಿಯಾಗಿ ವ್ಯಕ್ತಿಗತವಾಗಿ ಉಪಯೋಗಿಸ್ಕೊಳ್ಳೋಕೆ ಬರೋದಿಲ್ಲ. ಬಹುತೇಕ ಲೇಯರ್ ಸಿಂಗ್ ಅವರಿಗೆ ಈ ತರದ ಬೇನಾಮಿ ವ್ಯವಹಾರಗಳು ಮಾಡಿ ಬಹಳಷ್ಟು ಅನುಭವ ಇರಬಹುದು. ಹಾಗಾಗಿ ಅವರು ಬೇನಾಮಿ ವ್ಯವಹಾರ ಮಾಡೋದನ್ನ ಬೇರೆಯವರು ಮಾಡ್ತಾ ಇದ್ದಾರೆ ಅಂತೇಳಿ ಅನುಮಾನ ಅವರಿಗೆ ಬಂದಿರ್ಬೋದು ಬಹುತೇಕ. ಯಾಕೆಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ಅಲ್ಲಿ ಸಾಕಷ್ಟು ಶೇರ್ ವ್ಯವಹಾರಗಳ ಬಗ್ಗೆ ನಮೂದು ಮಾಡಿದ್ದಾರೆ, ಸಾಕಷ್ಟು ಬೆಂಗಳೂರಿನಲ್ಲಿ ಪ್ರಾಪರ್ಟಿ ಮಾಡ್ಕೊಂಡಿರೋ ಬಗ್ಗೆ ನಮೂದು ಮಾಡಿದ್ದಾರೆ, ಮತ್ತೆ ಅವರೇ ನಾನು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಬಂದು ಅಂತೇಳಿ ಅವ್ರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ದಯಮಾಡಿ ಈ ನೆಲದ ಕಾನೂನನ್ನು ಅರ್ಥ ಮಾಡ್ಕೊಳ್ಳಿ. ತಮಗೆ ಅವಕಾಶ ಇದ್ರೆ ಬೇಕಾದ್ರೆ ಬನ್ನಿ, ನಾವೇ ಮಾಹಿತಿಯನ್ನ ಕೊಡ್ತೇವೆ. ಹಾಗಾಗಿ ಈ ತರದ